BJP ಮೈತ್ರಿಯಲ್ಲಿ ಮಹಾ ಬಿರುಕು, ಆಯಾ ತಪ್ಪಿದ್ರೆ ಮಹಾ ಸರ್ಕಾರ ಪತನ. BJPಗೆ ಇದೆಂತ ವಾರ್ನಿಂಗ್ ನೋಡಿ. BJP ಮೈತ್ರಿಯಲ್ಲಿ ಮಹಾ ಬಿರುಕು ಎದುರಾಗಿದೆ. ಆಯಾ ತಪ್ಪಿದ್ರೆ ಸರ್ಕಾರವೇ ಪತನವಾಗುವ ಎಲ್ಲ ಸಾಧ್ಯತೆಗಳು ಎದ್ದು ಕಾಣ್ತಿವೆ. ಹಾಗಾದ್ರೆ BJP ವಿರುದ್ಧ ಮಿತ್ರ ಪಕ್ಷಗಳು ತಿರುಗಿ ಬಿದ್ದಿದ್ದಕ್ಕೆ? ಮಿತ್ರ ಪಕ್ಷಗಳನ್ನ ಕಡೆಗಣಿಸಿದ್ರೆ ಮೋದಿ ಸರ್ಕಾರ ಕೂಡ ಇರಲ್ವಾ? ಮೋದಿ ಮತ್ತು Amit Shah ಗೆ ಮಿತ್ರ ಪಕ್ಷಗಳು ಕೊಡ್ತಾ ಇರೋದು ಎಂತ ವಾರ್ನಿಂಗ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಕೇಂದ್ರದಲ್ಲಿ NDA ಸರ್ಕಾರ ಇದ್ರೂ BJPಗೆ ಸ್ಪಷ್ಟ ಬಹುಮತ ಬಂದಿತ್ತು. ಹೀಗಾಗಿ BJP ಆಡಿದ್ದೇ ಆಟ ಎಂಬಂತಿತ್ತು. ಆದ್ರೀಗ ಪರಿಸ್ಥಿತಿ ಬದಲಾಗಿದೆ. ಕಳೆದ ಲೋಕಸಭಾ ಚುನಾವಣಾ ಫಲಿತಾಂಶದಲ್ಲಿ ಅತಂತ್ರ ಎದುರಾಗಿದ್ದು BJP ಮ್ಯಾಜಿಕ್ ನಂಬರ್ ರೀಚ್ ಆಗುವಲ್ಲಿ ಎಡವಿತ್ತು. ಇದರಿಂದ JDU ಮತ್ತು TDP ಪಕ್ಷಗಳ ಜೊತೆ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚಿಸಿದೆ. ಇಂಥ ಟೈಮಲ್ಲಿ JDU ಮತ್ತು TDP ಪಕ್ಷಗಳನ್ನ ಎದುರು ಹಾಕಿಕೊಂಡ್ರೆ ಮೋದಿ ಸರ್ಕಾರ ಪತನವಾಗುವ ಎಲ್ಲ ಸಾಧ್ಯತೆಗಳಿವೆ. ಇದೇ ಕಾರಣಕ್ಕೆ ಆಂಧ್ರ ಮತ್ತು ಬಿಹಾರ ರಾಜ್ಯಗಳಿಗೆ ಬಜೆಟ್ನಲ್ಲಿ ಹೆಚ್ಚು ಅನುದಾನ ಕೊಟ್ಟು ಆ ಎರಡು ಪಕ್ಷಗಳ ನಾಯಕರು ತಿರುಗಿ ಬೀಳದಂತೆ BJP ಎಚ್ಚರಿಕೆ ವಹಿಸುತ್ತಿದೆ. ಜೊತೆಗೆ ಬಿಹಾರದಲ್ಲಿ ಈ ವರ್ಷ ನಡೆಯುವ ವಿಧಾನಸಭಾ ಚುನಾವಣೆಯಲ್ಲಿ Nitish Kumar ಅವರ JDU ಪಕ್ಷ ಎಷ್ಟೇ ಸೀಟು ಗೆದ್ರು, BJP ಎಷ್ಟೇ ಹೆಚ್ಚು ಸೀಟುಗಳನ್ನು ಗೆದ್ರು Nitish Kumar ಅವರನ್ನೇ ಸಿಎಂ ಸ್ಥಾನದಲ್ಲಿ ಮುಂದುವರಿಸಲು BJP ನಿರ್ಧರಿಸಿದೆ. ಆದ್ರೆ ಮಹಾರಾಷ್ಟ್ರದಲ್ಲಿ ಮಾತ್ರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ BJP ಹೆಚ್ಚು ಸೀಟುಗಳನ್ನು ಗೆದ್ದ ಕಾರಣಕ್ಕೆ ಅಲ್ಲಿ ಸಿಎಂ ಆಗಿದ್ದ Eknath Shinde ಅವರನ್ನ ಕೆಳಗಿಳಿಸಿ ಸಿಎಂ ಹುದ್ದೆಯನ್ನ BJP ಪಟ್ಟು ಹಿಡಿದು ಕಿತ್ಕೊಂಡಿದೆ. ಇದರಿಂದ ಕೆರಳಿದ್ದ ಮಿತ್ರ ಪಕ್ಷ Eknath Shinde ಅವರ ಶಿವಸೇನೆಗೆ ಮಹಾರಾಷ್ಟ್ರದಲ್ಲಿ BJP ಶಾಕ್ ಮೇಲೆ ಶಾಕ್ ಕೊಡ್ತಾನೆ ಇದೆ. ಅಲ್ಲಿನ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸಭೆಗಳನ್ನ ಕರೆಯುತ್ತಿದ್ದು, ಇದಕ್ಕೆ Eknath Shinde ಅವರನ್ನ ಆಹ್ವಾನಿಸದೆ ಕಡೆಗಣಿಸುತ್ತಿರುವುದು ಇದೀಗ ಭಿನ್ನಾಭಿಪ್ರಾಯ ಮತ್ತು ಊಹಾಪೋಹಗಳಿಗೆ ಕಾರಣವಾಗಿದೆ. ಇದರಿಂದ Eknath Shinde ಅವರ ಶಿವಸೇನೆ ಮಿತ್ರ ಪಕ್ಷ BJP ವಿರುದ್ಧ ರೊಚ್ಚಿಗೆದ್ದಿದೆ. ನನ್ನನ್ನ ಹಗರವಾಗಿ ತೆಗೆದುಕೊಳ್ಳಬೇಡಿ, ಹಾಗೆ ಮಾಡಿದ್ರೆ ಮುಂದಿದೆ ಮಾರಿ ಹಬ್ಬ ಅನ್ನೋ ರೇಂಜ್ಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದು ಮಹಾರಾಷ್ಟ್ರದ ಮಹಾಯುತಿ ಮೈತ್ರಿ ಸರ್ಕಾರ ಪತನವಾಗುವ ಸುಳಿವನ್ನ ಬಿಟ್ಟುಕೊಡ್ತಿದೆ. ಹಾಗಾದ್ರೆ ಏನಿದು ಮಹಾರಾಷ್ಟ್ರದಲ್ಲಿನ ಬಿಕ್ಕಟ್ಟು? BJPಯನ್ನು ನಂಬಿದ್ದ ಶಿಂದೆಗೆ ಇದೆಂತ ದುಸ್ಥಿತಿ? ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Eknath Shinde ಅವರು ಬಂಡಾಯ ಎದ್ದಿದ್ದರಿಂದ ಉದ್ಧವ್ ಠಾಕ್ರೆ ಅವರ ಸರ್ಕಾರ ಪತನವಾಗಿತ್ತು. ಶಿವಸೇನೆ ಎರಡು ಭಾಗವಾಗಿತ್ತು. Eknath Shinde ತಮ್ಮ ಬೆಂಬಲಿತ ಶಾಸಕರ ಜೊತೆ BJP ಜೊತೆ ಮೈತ್ರಿ ಮಾಡಿಕೊಂಡು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿದ್ರು. ಆದ್ರೆ ಇನ್ನೂರ ಎಂಬತ್ತೆಂಟು ಸ್ಥಾನಗಳನ್ನ ಹೊಂದಿರುವ ಮಹಾರಾಷ್ಟ್ರ ವಿಧಾನಸಭೆಗೆ ಕಳೆದ ವರ್ಷ ಚುನಾವಣೆ ನಡೆದಿತ್ತು. ಈ ವೇಳೆ Eknath Shinde ಅವರ ಶಿವಸೇನೆ ಐವತ್ತೇಳು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ರೆ ಅಜಿತ್ ಪವಾರ್ ಅವರ ಎನ್ಸಿಪಿ ನಲವತ್ತೊಂದು ಸ್ಥಾನಗಳನ್ನ ಗೆದ್ದಿದೆ. ಇತ್ತ BJP ನೂರ ಮೂವತ್ತೆರಡು ಸ್ಥಾನಗಳನ್ನ ಗೆದ್ದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮಿದೆ. ಅಂದ್ರೆ BJP ಸ್ವತಂತ್ರವಾಗಿ ಸರ್ಕಾರ ರಚಿಸೋಕೆ ಕೇವಲ ಹನ್ನೆರಡು ಸ್ಥಾನಗಳು ಕಡಿಮೆ ಇದ್ವು. ಹೀಗಾಗಿ Eknath Shinde ಬಣಕ್ಕೆ ಮಹಾರಾಷ್ಟ್ರ BJP ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡ್ತಿಲ್ಲ. ಎನ್ಸಿಪಿ ಶಿವಸೇನೆ ಜೊತೆ ಸೇರಿ ಅಲ್ಲಿನ BJP ಮಹಾಯುತಿ ಸರ್ಕಾರವನ್ನ ರಚಿಸಿದೆ. ಆದ್ರೆ ಸರ್ಕಾರದಲ್ಲಿ ಅತಿ ಹೆಚ್ಚು ಸೀಟುಗಳನ್ನ ಹೊಂದಿರೋ BJP ಈಗ ಆಡಿದ್ದೇ ಆಟ ಅನ್ನೋ ರೀತಿ ನಡೆದುಕೊಳ್ತಿದೆ. ಇದರಿಂದ ಕೆರಳಿರೋ Eknath Shinde ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶಿವಸೇನೆಯನ್ನ ಎರಡು ಭಾಗ ಮಾಡಿ ರಾಜ್ಯ ಸರ್ಕಾರವನ್ನೇ ಉರುಳಿಸಿದ್ದೇನೆ. ಹೀಗಾಗಿ ನನ್ನನ್ನ ಹಗುರವಾಗಿ ಪರಿಗಣಿಸಬೇಡಿ. ಹಗುರವಾಗಿ ಪರಿಗಣಿಸಿದ್ದವರಿಗೆ ನಾನು ಈಗಾಗಲೇ ಹೇಳಿದ್ದೇನೆ, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ.
ಆದ್ರೆ ನಾನು ಬಾಳಾ ಸಾಹೇಬ್ರ ಕಾರ್ಯಕರ್ತ, ಎಲ್ಲರೂ ಅದನ್ನ ತಿಳಿದುಕೊಳ್ಳಬೇಕು ಅಂತ Eknath Shinde ವಾರ್ನ್ ಮಾಡಿದ್ದಾರೆ. ಅದೇನೇ ಇರ್ಲಿ, ದೇಶದಲ್ಲಿ BJP ನಡೆ ಹೇಗಿದೆ ಅಂದ್ರೆ ಅಟ್ಟ ಏರುವವರಿಗೆ ಮಾತ್ರ ಏಣಿಯ ಹಂಗು ಅನ್ನೋ ಹಾಗಿದೆ. ಆದ್ರೆ ಮಹಾರಾಷ್ಟ್ರದಲ್ಲಿ BJP ಮಿತ್ರ ಪಕ್ಷಗಳನ್ನ ಕಡೆಗಣಿಸಿದಂತೆ ಕೇಂದ್ರದಲ್ಲಿ ಕಡೆಗಣಿಸಿದ್ರೆ ಮೋದಿ ಸರ್ಕಾರವೇ ಪತನವಾಗುವುದು ಗ್ಯಾರಂಟಿ. TDP ಯ Chandrababu Naidu ಮತ್ತು JDU ಮುಖಂಡ Nitish Kumar ತಕ್ಕ ಪಾಠ ಕಲಿಸೋದಂತೂ ನಿಶ್ಚಿತ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.